ಬೈಲೂರಿನ ಉಮಿಕಲ್ ಬೆಟ್ಟದಲ್ಲಿ ಪರಶುರಾಮ ಮೂರ್ತಿಯನ್ನ ಮರು ನಿರ್ಮಿಸಲು ಕಾಂಗ್ರೆಸ್ಸಿನವರೇ ತೊಂದರೆ ಮಾಡುತ್ತಿದ್ದಾರೆ. ಕಾರ್ಕಳದ ಪ್ರವಾಸೋದ್ಯಮವನ್ನ ನಿರಂತರವಾಗಿ ಹಾಳು ಮಾಡುವ ಕೆಲಸವನ್ನ ಕಾರ್ಕಳದ ನಕಲಿ ಕಾಂಗ್ರೆಸ್ಸಿಗರು ಮಾಡುತ್ತಿದ್ದಾರೆ ಎಂದು ಕಾರ್ಕಳ ಶಾಸಕ ಸುನೀಲ್ ಕುಮಾರ್ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕ್ ಕಾಮಗಾರಿ ಶೀಘ್ರವೇ ಆರಂಭಿಸಿ ಸಾರ್ವಜನಿಕರ ಪ್ರವೇಶಕ್ಕೆ ಮುಕ್ತಗೊಳಿಸುವಂತೆ ಒತ್ತಾಯಿಸಿ ಕಾರ್ಕಳದಿಂದ ಉಡುಪಿ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಬೃಹತ್ ವಾಹನ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಬಳಿಕ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ನಡೆದ ಪ್ರತಿಭಟನಾ ಸಭೆಯಲ್ಲಿ ಅವರು ಮಾತನಾಡಿದರು. ಪರಶುರಾಮ ಮೂರ್ತಿಯ ವಿನ್ಯಾಸ ಬದಲಾಗಬೇಕೆಂದು 2023ರ ಸೆಪ್ಟೆಂಬರ್ 29ರಂದು ಶಿಲ್ಪಿ ಕೃಷ್ಣ ನಾಯ್ಕ್ ಅವರು ಡಿಸಿಗೆ ಮನವಿಯನ್ನ ಸಲ್ಲಿಸಿದ್ರು. ಅದರಂತೆ ಡಿಸಿ ಅವರು 2023ರ ಅಕ್ಟೋಬರ್ 4ರಂದು ಮೂರ್ತಿಯ ವಿನ್ಯಾಸ ಬದಲಾವಣೆಗೆ ಅನುಮತಿಯನ್ನ ಕೊಟ್ಟು ಆದೇಶವನ್ನ ಹೊರಡಿಸಿದ್ರು. ಜಿಲ್ಲಾಡಳಿತದ ಆದೇಶವನ್ನ ಮೂರ್ತಿಯ ಮರು ವಿನ್ಯಾಸದ ಪ್ರಕ್ರಿಯೆಗಳು ಆರಂಭಗೊಂಡಿತ್ತು. ಆನಂತರ ಉದಯ್ ಶೆಟ್ಟಿ ಮತ್ತು ಅವರ ತಂಡ ನಿರಂತರ ಅಪಪ್ರಚಾರದಲ್ಲಿ ತೊಡಗಿದೆ. ಪೊಲೀಸರು ಕೋರ್ಟಿಗೆ ಸಲ್ಲಿಸಿದ ಚಾರ್ಜ್ ಶೀಟ್ನಲ್ಲಿಯೂ ಪರಶುರಾಮ ಮೂರ್ತಿ ಫೈಬರ್ನದ್ದು ಅಲ್ಲ ಅಂತ ಉಲ್ಲೇಖಿಸಲಾಗಿದೆ. ಅಲ್ಲಿಂದ ಸುಳ್ಳಿನ ಮೆರವಣಿಗೆ ನಿಂತಿದ್ದು ಸತ್ಯದ ವಿಜಯೋತ್ಸವ ಆರಂಭ ಆಗಿದೆ. ಸುಳ್ಳಿನ ಕಂತೆಯನ್ನ ಹೇಳುತ್ತಾ ಸತ್ಯವನ್ನ ಮರೆಮಾಚಲು ಸಾಧ್ಯವಿಲ್ಲ ಎಂದು ಗುಡುಗಿದ್ದಾರೆ.
ಪರಶುರಾಮ ಥೀಮ್ ಪಾರ್ಕ್ ಅನ್ನ ಮರುವಿನ್ಯಾಸ ಮಾಡಬೇಕು ಅಂತೇಳಿ ಜಿಲ್ಲಾಡಳಿತ ಅನುಮತಿ ಕೊಟ್ಟ ನಂತರ ಯಾಕೆ ಇಷ್ಟೆಲ್ಲ ಸಮಸ್ಯೆಗಳು ಆರಂಭ ಮಾಡಿದ್ರಿ? ನಾನು ಈ ಹಿಂದಿನ ಸಭೆಯಲ್ಲೂ ಕೂಡ ಹೇಳಿದ್ದೆ, ಪ್ರವಾಸೋದ್ಯಮ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಕಳದಲ್ಲಿ ಆ ಥೀಮ್ ಪಾರ್ಕ್ ಇದ್ದಿದ್ರೆ ನಡೀತಿತ್ತು. ಕಾರ್ಕಳದ ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್, ಆನೆಕೆರೆಯ ಜೈನ ಬಸದಿ, ಅತ್ತೂರಿನ ಚರ್ಚು, ವೆಂಕಟರಮಣ ದೇವಸ್ಥಾನ, ಥೀಮ್ ಪಾರ್ಕ್ ಇವೆಲ್ಲವೂ ಕೂಡ ಒಂದು ದಿನದ ಪ್ರವಾಸೋದ್ಯಮಕ್ಕೆ ಜನ ಬರುವಂತಾಗ್ತಿತ್ತು. ಇದಕ್ಕೆ ಅನುವನ್ನ ಮಾಡಿಕೊಡ್ಬೇಕಾಗಿತ್ತು. 2 ವರ್ಷ ಇದನ್ನ ಸಾಯಿಸಿದ್ರಿ ಅಂತ ನಾನು ಅವತ್ತು ಹೇಳಿದ್ದೆ. ಕಾಂಗ್ರೆಸ್ ಅರ್ಥವನ್ನೇ ಮಾಡ್ಕೊಳ್ಳಿಲ್ಲ. ಕೋರ್ಟಿನ ಆದೇಶವನ್ನು ತೆಗೆದುಕೊಂಡು ಬಂದು ನಾನು ಕಾಮಗಾರಿಯನ್ನು ಆರಂಭ ಮಾಡ್ತೀವಿ ಅಂತಂದಾಗ ಇದೇ ಉದಯ್ ಶೆಟ್ಟಿ ಅಂತ ಬಳಗ ಆ ರಸ್ತೆಗೆ ಮಣ್ಣು ಹಾಕಿದ್ದು. ಇವತ್ತು ಉದಯ್ ಶೆಟ್ಟಿಗೆ ನೆನಪಿಲ್ವಾ PL ಹೋಗ್ಬೇಕಾದ್ರೆ? ಅವತ್ತು ಯಾಕೆ ಸಾರ್ವಜನಿಕ ರಸ್ತೆಗೆ ಮಣ್ಣು ಹಾಕಿದ್ರಿ? PL ಹೋಗಿದ್ದಕ್ಕೆ ನಮ್ದು ವಿರೋಧ ಇಲ್ಲ. ಇವತ್ತು ಸಾರ್ವಜನಿಕ ಹಿತಾಸಕ್ತಿಯನ್ನ ಅರ್ಜಿಯನ್ನ ಹಾಕಿ ನೀವು ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿದಕ್ಕೆ ನಮ್ದು ವಿರೋಧ ಇಲ್ಲ. ಆದ್ರೆ ನಿಮ್ಮ ನಿಲುವಿನಲ್ಲಿ ದ್ವಂದ್ವದಲ್ಲಿ ಯಾಕೆ ಬದಲಾವಣೆ ಆಯಿತು, ಅದು ನನ್ನ ಪ್ರಶ್ನೆ. ನಾನಿವತ್ತು ಕೇಳ್ತೇನೆ, ನೀವೇ ರಚನೆ ಮಾಡಿದಂತ ಅವತ್ತಿನ ಸಮಿತಿ, ನೀವು ಆ ಸಮಿತಿಯವರ ಕೇಸನ್ನ ವಾಪಸ್ ತೆಗೆಸಿ ನೀವು PL ಹೋಗಿದ್ರೆ ನಾನು ಮೆಚ್ಕೊಳ್ತಾ ಇದ್ದೆ, ನಿಮ್ಮಲ್ಲಿ ಪ್ರಾಮಾಣಿಕತೆ ಇದೆ ಅಂತ. ಒಂದು ಕಡೆ ಕೇಸನ್ನ ಮುನ್ನಡೆಸ್ತೀರಿ, ಇನ್ನೊಂದು ಕಡೆ PL ಹೋಗ್ತೀರಿ. ಯಾವ್ದಿದ್ರಲ್ಲಿ ಯಾವ್ದನ್ನ ನಂಬೇಕು ನಾವು? ನೀವು ಕೇಸನ್ನ ವಾಪಸ್ ತೆಗೆದು PL ಗೆ ಹೋಗಿದ್ರೆ ನಾನು ಹೌದು ಅಂತ ಹೇಳ್ತಾ ಇದ್ದೆ. 11 ಕೋಟಿ ಮಂಜೂರಾತಿ ಆಗಿದ್ದಂತ ಹಣದಲ್ಲಿ 4.5 ಕೋಟಿ ರೂಪಾಯಿ ಹಣ ಇವತ್ತಿನ ತನಕ ಮಂಜೂರಾತಿ ಆಗ್ಲಿಲ್ಲ. 4 ಕೋಟಿ 33 ಲಕ್ಷ ಮಂಜೂರಾತಿ.